NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಕರ್ನಾಟಕದ ಜನತೆಯಾದ ನಾವು ಕನ್ನಡಕ್ಕಾಗಿ ಹೋರಾಟ ಮಾಡಲೇಬೇಕು. ಇಂದಿನ ದಿನಮಾನಗಳಲ್ಲಿ ಕನ್ನಡಕ್ಕೆ, ಕನ್ನಡ ಭಾಷೆಗೆ ಅಗತ್ಯವಾದ ಮಹತ್ವ ಸಿಗುತ್ತಿಲ್ಲ. ಆಂಗ್ಲ ಭಾಷೆಯ ವ್ಯಾಮೋಹಕ್ಕೆ ಇಂದಿನ ಯುವಶಕ್ತಿ ಒಳಗಾಗುತ್ತಿರುವುದು ವಿಷಾದಕರ ಸಂಗತಿ. ಆಂಗ್ಲ ಭಾಷೆ ಕಲಿಯಬೇಕು, ಅದು ಅಗತ್ಯವೂ ಹೌದು. ಆದರೆ ತಾಯ್ನಾಡಿನ ಭಾಷೆಯನ್ನು ಮರೆತರೆ ಅದು ಆತ್ಮವಂಚನೆ. ನಾವು ಕನ್ನಡ ನಾಡಿನ ಮಡಿಲಿನಲ್ಲಿ ಹುಟ್ಟಿದ ಮಕ್ಕಳು. ನೆಲ, ಜಲ, ಭಾಷೆಯನ್ನು ಉಳಿಸಿ ಬೆಳೆಸುವ ಹೊಣೆ ನಮ್ಮದು. ಕನ್ನಡ ಇಂದು ಹುಟ್ಟಿದ ಭಾಷೆಯಲ್ಲ. ಇದು 2000 ವರ್ಷಗಳ ಇತಿಹಾಸ ಹೊಂದಿರುವ ಪ್ರಾಚೀನ ಭಾಷೆ. ಕದಂಬರು, ಹೊಯ್ಸಳರು, ಚಾಲುಕ್ಯರು ಕನ್ನಡವನ್ನು ಉಳಿಸಿ ಬೆಳೆಸಿಕೊಂಡು ಬಂದರು. ಅಶೋಕ ಚಕ್ರವರ್ತಿಯ ಕಾಲದಲ್ಲಿಯೂ ಕರ್ನಾಟಕದಲ್ಲಿ ಕನ್ನಡ ಶಾಸನಗಳಿರುವುದು ಮಸ್ಕಿ ಶಾಸನದ ಮೂಲಕ ನಮಗೆ ತಿಳಿಯುತ್ತದೆ. ಇಂತಹ ಘನ ಇತಿಹಾಸವಿರುವ ಕನ್ನಡ ಮಾತೃಭಾಷೆಯನ್ನು ಮರೆತು ಇಂದು ಪರಭಾಷೆಗೆ ಮಾರು ಹೋಗಿರುವುದು ದುರಂತ. ಕನ್ನಡದ ಕಲೆ, ನೆಲೆ, ಸಂಸ್ಕೃತಿ, ಕವಿತೆ, ಶಿಲಾಶಾಸನಗಳನ್ನು ನಾವು ಎಂದಿಗೂ ಮರೆಯಬಾರದು. ನಾವು ಕನ್ನಡಾಂಬೆಯ ಆಶ್ರಯದಲ್ಲಿ ಬೆಳೆದ ಮಕ್ಕಳು. ಕನ್ನಡವನ್ನು ಎಂದೆಂದಿಗೂ ಮರೆಯದೆ ಕನ್ನಡ ದೀಪವನ್ನು ಬೆಳಗಿಸಬೇಕು. ಮೈಸೂರಿನ ರಾಜ ಚಾಮರಾಜ ಒಡೆಯರು, ಟಿಪ್ಪು ಸುಲ್ತಾನ್, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಸಂಗೊಳ್ಳಿ ರಾಯಣ್ಣ, ಬೆಳವಡಿ ಮಲ್ಲಮ್ಮ, ಸಿಂಧೂರ ಲಕ್ಷ್ಮಣ, ಸುರಪುರದ ನಾಯಕರು ಇವರೆಲ್ಲರೂ ಕನ್ನಡಕ್ಕಾಗಿ, ಕರ್ನಾಟಕಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದ ವೀರಾಧಿವೀರರು. ಕವಿತೆಯ ರಸಧಾರೆ ಹರಿದಾಡಿದ ನಾಡು ನಮ್ಮದು. ಹುಟ್ಟಿ ಬೆಳೆದ ಕನ್ನಡ ನಾಡು ನಮ್ಮದು. ಕರುನಾಡ ತಾಯಿ ಸದಾ ಚಿರಂಜೀವಿಯಾಗಿರಲಿ. ಇದೇ ನಾಡು, ಇದೇ ಭಾಷೆ ಎಂದೆಂದಿಗೂ ನಮ್ಮದಾಗಿರಲಿ. ಎಲ್ಲಿ ಇರಲಿ, ಕನ್ನಡವೇ ನಮ್ಮದಾಗಿರಲಿ.
ಜೈ ಭೀಮ್, ಜೈ ಕರ್ನಾಟಕ. ನಾನು ಸರಸ್ವತಿ ಕಟ್ಟಿಮನಿ ಅಂತೇಳಿ ಹುಬ್ಬಳ್ಳಿಯಿಂದ ಮಾತಾಡ್ತಾ ಇರೋದು. ಈಗ ಕರ್ನಾಟಕ ರಕ್ಷಣಾ ಪಡೆ ಮತ್ತು ಕಾವಲು ಈ ಒಂದು ಸಂಘಟನೆಯಿಂದ ಪ್ರತಿಯೊಬ್ಬರು ಕನ್ನಡವನ್ನು ಮಾತನಾಡಲು ಮತ್ತು ಕನ್ನಡ ಈ ಉಳಿಸು ಮತ್ತು ಬೆಳೆಸು ಅನ್ನುವಂಥದ್ದು ಮಹತ್ವ ವಿಚಾರಗಳನ್ನು ಈ ಒಂದು ಸಂಘಟನೆಯಿಂದ ನಮಗೆ ತಿಳಿಯಿತು. ಆಮೇಲೆ ಇಲ್ಲಿ ನಾವು ಜಲ, ನೆಲ ಮತ್ತು ಕನ್ನಡವನ್ನು ಉಳಿಸ್ಬೇಕಂತಂದ್ರೆ ಪ್ರತಿಯೊಬ್ಬರು ನಾವು ಈ ಕನ್ನಡಕ್ಕಾಗಿ ಹೋರಾಟ ಮಾಡಲೇಬೇಕು. ನಮ್ಮದೇ ಆದಂಥ ಮಾತೃಭಾಷೆಯನ್ನು ನಾವು ಉಳಿಸಲಿಕ್ಕೆ ಪ್ರತಿಯೊಬ್ಬರು ನಾವು ಪ್ರತಿಭಟನೆ ಮಾಡಲಿಲ್ಲ ಅಂದರೆ ನಮ್ಮ ಮಾತೃಭಾಷೆ, ತಾಯಿನಾಡಿನ ಭಾಷೆ ನಮ್ಗೆ ಉಳಿಯೋದಿಲ್ಲ. ಆ ತಾಯಿನಾಡು ಭಾಷೆ ನಾವು ಉಳಿಸ್ಬೇಕು, ಬೆಳೆಸಬೇಕು. ಮತ್ತು ಅದರಲ್ಲಿ ಆಗ್ತಿರುವ ಅನ್ಯಾಯ ಮತ್ತು ಅಹಿತಕರ ಘಟನೆಗಳನ್ನು ನಾವು ವಿರೋಧಿಸ್ಬೇಕಾಗ್ತದೆ. ಇಲ್ಲಪ್ಪ ಅಂತಂದರೆ ನಾವು ಹಿಂಗೆ ಕನ್ನಡ ಜನ ನಾವು ಹೀಗೆ ಕುಂತ್ಕೊಂಡ್ರೆ ಏನು ನಡೆಯಂಗಿಲ್ಲ. ಯಾಕಂದರೆ ಕನ್ನಡ ಜನ ನಾವು, ನಮ್ಮ ಪ್ರತಿಯೊಂದು ಸ್ಕೂಲ್ ಆಯಿತು ಅಥವಾ ನಾವು ಸ್ಕೂಲಲ್ಲಿ ನಡೆಯುವಂಥ ಅನ್ಯಾಯಗಳು, ಎಜುಕೇಷನ್ ಏನು ಇವರೆಲ್ಲ ಯಾವ ರೀತಿ ಕಲಿಸ್ತಾ ಇದ್ದಾರೆ, ಇದನ್ನೆಲ್ಲ ನಾವು ತನಿಖೆ ಮಾಡ್ಬೇಕಾಕತಿ ಅಂತೇಳಿ ಈ ಒಂದು ಸಂಘಟನೆಯಿಂದ ನಮ್ಗೆ ದೌರ್ಜನ್ಯ ನಡಿಬಾರ್ದು. ಮತ್ತು ದೌರ್ಜನ್ಯದಿಂದ ಮಹಿಳೆಯರ ಮೇಲೆ ತುಂಬ ದೌರ್ಜನ್ಯಗಳು ನಡೀತಾ ಇದೆ. ಬರೀ ಮಹಿಳೆಯರ ಮೇಲೆಲ್ಲ, ಗಂಡಸರ ಮೇಲೂ ಸಮೇತ ಇವತ್ತು ಏನೇನೋ ಅನ್ಯಾಯ ನಡೀತಾ ಇದೆ. ಈ ಎಲ್ಲ ಅನ್ಯಾಯಗಳನ್ನು ವಿರೋಧಪಡಿಸಿ ನಾವು ಈ ಒಂದು ಸಂಘಟನೆಯಿಂದ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಒಂದು ಸಂಘಟನೆಗೆ ನಾನು ಕೃತಜ್ಞತೆ ಆಗಿದ್ದೀನಿ.